ಯಾಕಂದರೆ ತಮಗೆ ಗೊತ್ತಿದ್ದಂಗೆ ಗೋಕಾಕ್ ತಾಲೂಕು ಮೂಡಿದ ಬೆಳಗಾಮ್ ಜಿಲ್ಲೆಯಲ್ಲಿ ಶಿವಾಪುರ ಗ್ರಾಮದ ಬಗ್ಗೆ ಸಾಕಷ್ಟು ಸೋಷಿಯಲ್ ಮೀಡಿಯಾ ಪ್ರಿಂಟ್ ಮೀಡಿಯಾ ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಭಾಳ ಚರ್ಚೆ ನಡೆದಿತ್ತು ಪೂಜ್ಯರ ಮೇಲೆ ಆಪಾದನೆ ಬಂದಿತ್ತು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬಂದು ಅದಕ್ಕೆ ಇವತ್ತೆಲ್ಲರೂ ಇಡೀ ಎಲ್ಲ ತಾಲೂಕಿನ ಪೂಜ್ಯರೆಲ್ಲ ಕೂಡಿ ಎಲ್ಲ ಶಿವಾಪುರ ಗ್ರಾಮದ ಎಲ್ಲ ಮುಖಂಡರೆಲ್ಲ ಕೂಡಿ ನಾವು ಒಂದೇನು ನಿರ್ಣಯಕ್ಕೆ ಅಂದ್ರೆ ಎರಡು ದೋಸೆಂಧು ನಾವು ಪೊಲೀಸ್ ಅಧಿಕಾರಿಗಳಿಗೆ ಒಂದಂದ್ರೆ ನಾವು ವಿನಂತಿ ಮಾಡ್ಕೊಂಡಿದ್ದೀವಿ ಇದೇನು ಘಟನೆ ಆಗಿತ್ತಲ್ಲ ಈ ಘಟನೆ ಬಗ್ಗೆ ತಾವೆಲ್ಲ ಚೌಕಾಶಿ ಮಾಡಿ ಏನಿದೆ ಇಂಟರ್ನಲ್ ಒಂದು ರಿಪೋರ್ಟ್ ಕೂಡ ಹೇಳಿದ್ವಿ ಅಂದರೆ ನಾವು ಪೊಲೀಸ್ರಿಗೂ ಹೇಳಿದ್ವಿ ಇಂಟ್ ಡಿಪಾರ್ಟ್ಮೆಂಟ್ಗೂ ಹೇಳ್ತೀವಿ ಸೊ ಎಲ್ಲ ವರದಿ ಆಧರಿಸಿ ಸೊ ಇವತ್ತು ವರದಿ ಮುಂದಿಟ್ಕೊಂಡು ನಾವು ಚರ್ಚೆ ಮಾಡ್ತೀವಿ ಮಣ್ಣಿನ ನಡೆದಂಥ ಆಪಾದನೆ ಪೂಜೆ ಮೇಗಿತ್ತು ಅದು ಸಂಪೂರ್ಣವಾದಂಥ ಸುಳ್ಳಿದೆ ಅಂಥೇಳಿ ಪ್ರೂವ್ ಆಗಿದೆ ಅದಕ್ಕೇನು ಪೂಜ್ಯರ ಮೇಲೆ ಏನು ಈ ಥರ ಆಪಾದನೆ ಬಂದಿತ್ತು ಅದಕ್ಕೆ ಪೂಜಾರಿಗೂ ಮನಸ್ಸಿಗೆ ಆಗಿತ್ತು ಮತ್ತು ಎಲ್ಲ ಮಠಾಧೀಶರಿಗೆ ಭಾಳ ಅಂದ್ರೆ ನೋವಾಗಿತ್ತು ಅಂದ್ರೆ ಎಲ್ಲ ಅಂದ್ರೆ ಒಬ್ಬರು ಮಠಾಧೀಶನಾದರು ಎಲ್ಲ ಮಗೋ ಈ ಥರ ಬರ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಈ ಥರ ವೈರಲ್ ಆಗಿ ಕೆಟ್ಟ ಹೆಸರು ಬರತೈತಿ ಪೂಜರಿಗೆಲ್ಲ ಅಂತೇಳಿ ಅದಕ್ಕೆ ನಾವೆಲ್ಲ ಚೌಕಾಶಿ ಮಾಡಿದ್ರೆ ಅಂದ್ರೆ ಏನು ನಮ್ಮ ಶಿವಾಪುರ ಪೂಜ್ಯ ಶ್ರೀಗಳು ಆ ಅಪಾದನ ಮುಕ್ತಾಗಿದ್ದಾರೋ ಅದು ಅಪಾದ ಸುಳ್ಳಿದೆ ಮತ್ತು ನಾವು ಪೊಲೀಸರಿಗೆ ಹೇಳಿದೀವಿ ಅಕಸ್ಮಾತ್ ಅವತ್ತು ಕುಡಿದು ಯಾರ್ಯಾರು ಆ ಥರ ಗಲಾಟೆ ಮಾಡಿದ್ರೆ ಅದ್ರ ಬಗ್ಗೆನೂ ಮುಂದೆ ಇನ್ವೆಸ್ಟಿಗೇಷನ್ ಮಾಡಬೇಕು ಆ ಥರ ಏನಾರು ತಪ್ಪು ಮಾಡಿದರೆ ಅವ್ರ ಮ್ಯಾಗು ಕ್ರಮ ತಗೋಬೇಕಂತ ಹೇಳಿ ನಾವು ಪೊಲೀಸ್ ಈಗಾಗಲೇ ಸೂಚನೆ ಕೊಟ್ಟಿದ್ವಿ ಅದಕ್ಕೆ ಇದೊಂದು ದೊಡ್ಡ ಇಶ್ಯೂ ನಡೆದಿತ್ತು ಅದಕ್ಕೆ ಈ ಇಶ್ಯೂ ಶಾಂತವಾಗಿ ಇವತ್ತು ಮುಗ್ದೈತಿ ತಮ್ಮ ಮುಖಾಂತರ ತಾವೆಲ್ಲ ಸೋಷಿಯಲ್ ಮೀಡಿಯಾ ಮುಖಾಂತರ ಇದನ್ನು ವಿಸ್ತರಿಸಬೇಕು ಪೂಜ್ಯರು ಅಂದರೆ ಅವ್ರ ಮ್ಯಾಗ ಏನೂ ಆ ಥರ ಆಪಾದನೆ ಇಲ್ಲ ಅವರ ನಿರಪರಾಧಿ ಅಂಥೇಳಿ ಈ ಥರ ತಮ್ಮ ಮಾಧ್ಯಮ ಮುಖಾಂತ್ರ ನಾನು ತಮ್ಮ ಗಮನಕ್ಕೆ ತರ್ತೀನಿ ಅದಕ್ಕೆ ಅದರಂತೆ ಇದೆಲ್ಲ ಸಮಾಧಾನ ಆಗಬೇಕಂದ್ರೆ ಎಲ್ಲ ನಮ್ಮ ಪೂಜ್ಯರಾಯಿತು ಅಷ್ಟೇ ನಮ್ಮ ಶಿವಾಪುರ ಗ್ರಾಮದ ಎಲ್ಲ ಮುಖಂಡ್ರೆ ಅಂದರೆ ಮಲ್ಲನಗೌಡ್ರು ಇರ್ಬೋದು ಕೆಂಪನ ಮಧುಗೋಳಿರ್ಬೋದು ಶಿವಸು ಜುಂಜುರೋಡಿ ಇರ್ಬೋದು ಮಹಾಂತೇಶ್ ಕುಡ್ಚಿ ವರ್ಣಗೌಡ ಪರಗೌಡ್ರು ಸತ್ಯಪ್ಪ ಎಲ್ಲರೂ ಹಿರಿಯರೆಲ್ಲ ಕೂಡಿ ಅವರು ಎಲ್ಲರೂ ಸಹಕಾರ ಕೊಟ್ಟರು ಅಂದರೆ ಇದು ಮುಂದುವರಿಬಾರ್ದು ಇದು ಇಲ್ಲೇ ಬು ನಮ್ಮ ಶಿವಾಪುರ ಊರಿಗೂ ಕೆಟ್ಟ ಹೆಸರು ಬರ್ತೈತಿ ಇಡೀ ಮಠಾಧೀಶ ಕೆಟ್ಟ ಹೆಸರು ಬದ ಎಲ್ಲ ನನ್ನ ಯಾಕಂದರೆ ಎಲ್ಲ ಪೂಜ್ಯರಿಗೆ ಅನಂತ ಅನಂತನ ಅಭಿನ ಧನ್ಯವಾದ ಹೇಳ್ತೀನಿ ಅದರ ಜೊತೆಗೆ ನಮ್ಮ ಶಿವಾಪುರ ಗ್ರಾಮದ ಎಲ್ಲ ಮುಖಂಡರಿಗೂ ಈ ಅಂದರೆ ಈ ಸಮಸ್ಯೆನ ಈ ಶಾಂತವಾಗಿ ಬಗೆಹರಿಸಲಿಕ್ಕೆ ಸಹಕಾರ ಕೊಟ್ಟಂಥ ಶಿವಾಪುರ ಗ್ರಾಮದ ಎಲ್ಲ ಹಿರಿಯರಿಗೂ ಅನಂತ ಅನಂತ ಧನ್ಯವಾದ ಹೇಳ್ತೀನಿ ಇನ್ನು ಮುಂದಿನ ವಿಚಾರನ ನಮ್ಮ ಗೋಕಾಕ್ ಶ್ರೀಗಳು ಹೇಳ್ತಾರೆ ಎಲ್ಲ ಪೂಜ್ಯರಲ್ಲಿ ಶರಣಗಳನ್ನ ಹೇಳ್ತಾ ಇಲ್ಲಿಯವರೆಗೆ ಶಾಸಕರು ಮನೆಯ ಪ್ರಕರಣ ಕುರಿತು ಸಮಗ್ರವಾಗಿ ವಿಚಾರಗಳನ್ನು ಮಂಡಿಸಿದ್ದಾರೆ ಅದೊಂದು ಕೆಟ್ಟ ಬೆಳವಣಿಗೆ ನಾವೆಲ್ಲ ಮಠಾಧಿಪತಿಗಳು ಎಲ್ಲರೂ ಒಂದು ಮಾತನ್ನು ಕೇಳ್ಕೊಳ್ಳೋಕೆ ಇಷ್ಟಪಡ್ತೀವಿ ಇಂಥ ಘಟನೆ ಮರುಕಳಿಸದಿರಲಿ ಯಾರೇ ತಪ್ಪಿಸ್ತರಿರಲಿ ತಪ್ಪಾದರೆ ಅದರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳೋಕೆ ಅವಕಾಶಗಳಿರ್ತವೆ ಆದರೆ ಕಾನೂನನ್ನು ಕೈಗೆತ್ತಿಕೊಳ್ಳುವಂಥ ಕಾರ್ಯವನ್ನು ಯಾರೂ ಮಾಡಬಾರ್ದು ಅಂತಕ್ಕಂಥದ್ದು ಅದರ ಜೊತೆಗೆ ಇವತ್ತ ಬಂದಿರತಕ್ಕಂಥ ಕಳಂಕ ಆ ಕಳಂಕ ಮುಕ್ತವಾದ ದಿವಸ ಇವತ್ತು ಅಂತಕ್ಕಂಥದ್ದು ಮನುಷ್ಯನಿಗೆ ಕಳಂಕ ಅಂತಂದರೆ ಅದೊಂದು ಸಾವಿದ್ದಂಗೆ ಆದರೆ ಇವತ್ತು ಆ ಕಳಂಕ ಮುಕ್ತರಾಗಿ ಪೂಜ್ಯರು ಇವತ್ತು ಹೊರಗೆ ಬಂದಿರೋದು ಇಲಾಖೆಯ ತನಿಖೆಯಿಂದ ಅದು ದೃಢಪಟ್ಟಿರೋದು ಭಾಳ ಸಮಾಧಾನಕರ ಸಂಗತಿ ಅಂತ ಇಂಡು ಹೇಳಿ ನಾನು ಹೇಳೋಕೆ ಇಷ್ಟಪಡ್ತೀನಿ ದಯವಿಟ್ಟು ಈ ವಿಚಾರಗಳು ಇಲ್ಲಿಗೆ ಮುಕ್ತಾಯ ಆಗಬೇಕು ಒಳ್ಳೆಯ ದಿನಗಳು ಮತ್ತೆ ಪ್ರಾರಂಭ ಆಗಲಿ ಸಮಾಜ ಧಾರ್ಮಿಕವಾದಂಥ ಆಧ್ಯಾತ್ಮಯುತವಾಗಿ ಶಕ್ತಿಯುತವಾಗಿ ಸಮಾಜ ಸದೃಢಗೊಳ್ಳಿ ಎಲ್ಲರೂ ನೀತಿವಂತರಾಗಲಿ ಆಚಾರವಂತರಾಗಲಿ ಅಂತಕ್ಕಂಥ ಕಾರ್ಯ ಇವತ್ತು ಮಠಮಾನಿಗಳಿಂದ ನಡೀತಾ ಇದೆ ಅದು ನಿರಂತರವಾಗಿ ನಡೀಲಿ ಅಂತ ಇಂಡು ಹೇಳಿ ನಾನು ಕೇಳ್ಕೊಳ್ತಾ ಓಂ ಶ್ರೀ ಗುರು ಬಸವಲಿಂಗ ಎಮ್ಮ ಎಲ್ಲ ಪರಂಪೂಜರಲ್ಲಿ ಅನಂತ ಶರಣಾರ್ಥಿಗಳನ್ನು ಹೇಳಿ ಹಾಗೂ ಶಾಸಕರಲ್ಲೂ ಕೂಡ ಶರಣೆಂದು ಮತ್ತು ಮಾಧ್ಯಮ ಮಿತ್ರರೇ ಹಾಗೂ ಶಿವಾಪುರ ಗ್ರಾಮದ ಸುತ್ತಮುತ್ತಲಿನ ಎಲ್ಲ ಗ್ರಾಮದವರಿಗೂ ಶರಣೆಂದು ಇವತ್ತಿನ ದಿವಸ ನಮ್ಮ ಮೇಲೆ ಬಂದಿರತಕ್ಕಂಥ ಆಪಾದನೆಯನ್ನು ಕಳಂಕವನ್ನು ಎಲ್ಲರೂ ಪೂಜ್ಯರು ಶಾಸಕರು ಮತ್ತು ಗ್ರಾಮದ ಮತ್ತು ಸುತ್ತಮುತ್ತ ಎಲ್ಲ ಮುಖಂಡರು ಕೂಡಿ ಇದು ಈ ಆಪಾದನೆಯನ್ನು ಕಳಂಕಿತವನ್ನು ಹಾಕಿದ್ದಕ್ಕೆ ನಾನು ಅವರಿಗೆ ಮನಃಪೂರ್ವಕ ಕೃತಜ್ಞತೆಯನ್ನು ಹೇಳ್ತೇನೆ ಮತ್ತು ಈ ರೀತಿ ಘಟನೆ ನಡೆದಿರೋದು ನೋವಾಗಿರ್ತಕ್ಕಂಥ ಸಂಗತಿ ಆದರೂ ಕೂಡ ಎಲ್ಲರೂ ಕೂಡ ಅದನ್ನ ನನ್ನನ್ನು ದೋಷ ಮುಕ್ತನಾಗಿ ಮಾಡಿದ್ದಕ್ಕೆ ಅವ್ರಿಗೆಲ್ಲರಿಗೂ ಮತ್ತೊಮ್ಮೆ ಕೃತಜ್ಞತೆಗಳನ್ನ ಹೇಳ್ತೇನೆ ಶರ್ಮ್ ಶರ್ಮಿ ಕೇಳಿಬಿಟ್ಟದ ಈಗ ಅದನ್ನು ಈಗ ಪೂಜ್ಯರಿಗೆ ಆಪಾದೆ ನೋಡ್ಕೊಂಡು ಯಾಕಂದ್ರೆ ಲಾ ಆ್ಯಂಡ್ ಆರ್ಡ್ರ್ ಪ್ರಾಬ್ಲಮ್ ಆಗ್ತೈತೆ ಅಂತ ಪೂಜಿ ಅವತ್ತು ಹೊರಗೆ ಬಂದರೆ ಯಾಕಂದ್ರೆ ಭಾಳ ಜನ ಸೇರಿದ್ರು ಮತ್ತು ಪೊಲೀಸ್ಗೂ ಸಮಸ್ಯೆ ಆಗ್ತಿತ್ತು ಅಂತೇಳಿ ಅದಕ್ಕೋಸ್ಕರ ಅವರು ಬಂದರು ಬರಬೇಕ ಅಂದರೆ ಅಲ್ಲೇ ಇರಬೇಕಂತ ಉದ್ದೇಶಿತು ಅವರು ಅಂದರೆ ಪೊಲೀಸರು ಅಂದರು ಲಾ ಆ್ಯಂಡ್ ಆರ್ಡ್ರ್ ಸಮಸ್ಯೆ ಆದಾಗ ಗೋಕಾಕ್ ಪೂಜ್ಯರಿಗೆ ಪೊಲೀಸರ ಫೋನ್ ಮಾಡಿ ಆಚಾರ ನಿಗೈ ಅಂದಾಗ ಆಚಾರ ಇಲ್ಲಿ ಬಂದಿರಂದರು ಈಗೆಲ್ಲ ಅಂದರೆ ಕಡಂಕ ಅಂದರೆ ಅದೆಲ್ಲ ನಿರಪರ ಅಂತೇಳಿ ಆಗೈತಿ ಅದಕ್ಕೆ ಅವರು ಮಠಕ್ಕೆ ಹೋಗ್ತಾರೆ ಪೂಜ್ಯರು ಮಠಕ್ಕೆ ಹೋಗಿ ಅಲ್ಲೆಲ್ಲ ಧ್ಯಾನ ಮಾಡಿ ಮುಂದು ಅವ್ರು ಹೇಳಿದರು ತಾವೆಲ್ಲರೂ ಎಲ್ಲ ಪೂಜ್ಯರು ಇಷ್ಟು ಇದ್ದಂಥ ಪೂಜ್ಯರು ಗ್ರಾಮ ಹಿರಿಯರು ಶಾಸಕರು ನೀವೆಲ್ಲ ಏನು ನಿರ್ಣಯ ತೋದ್ರಿ ಆ ನಿರ್ಣಯಕ್ಕೆ ಬದ್ಧವಾಗಿ ಆದಷ್ಟು ಬೇಗನೆ ಮಠಕ್ಕೆ ಹೋಗಿ ಪೂಜೆ ಪುರಸ್ಕಾರ ಪ್ರಾರಂಭ ಮಾಡ್ತಾರೋ ಮತ್ತೆಲ್ಲ ನಮ್ಮ ಶಿವಾಪುರ ಮುಖಂಡರಿಗೆ ಭಕ್ತರಿಗೆ ನಮ್ಮ ವಿನಂತಿ ತಾವೆಲ್ಲರೂ ಸಹಕಾರ ಕೊಡಬೇಕು ಇದಂಗೆ ಭಾಳ ದೊಡ್ಡದು ಏನು ಇಶ್ಯೂ ಆಗಿತ್ತು ಇಲ್ಲಿಗೆ ಹೇಳಿ ಮುಖಾಂತರ ಎಲ್ಲರಿಗೂ ನೆನಪು ಮಾಡ್ತೀನಿ ಹಾಂ ಸರ್ ಈಗ ಮೇಲೆ ಸುಳ್ಳು ಕಬೋರ್ ಮಾಡಿ ಎಫ್ಸಿಗೆ ಅವ್ರ ಮೇಲೆ ಕಾನೂನು ಕ್ರಮ ಏನು ತಗೊಂಡು ಅಲ್ಲ ನಾನು ಪೊಲೀಸರಿಗೆ ಅದೇ ಹೇಳಿ ಎರಡು ದಿವ್ಸ ರಿಪೋರ್ಟ್ ಕೊಟ್ಟರು ಸುಳ್ಳು ಐತೆ ಅಂತ ಆದರೂ ಈ ಘಟನೆ ಯಾಕೆ ನಡೀತು ಏನು ಏನಾಯ್ತು ಅದನ್ನು ಎನ್ಕ್ವೈರಿ ಮಾಡೋದು ಕೇಳ್ಬಿಡ್ರಿ ಅದು ಎನ್ಕ್ವೈರಿ ಮೇಲೆ ಬಂದ ನಂತರ ಆಮೇಲೆ ಕ್ರಮೇಂಟ್ ಮಾಡಿ ಅದೇನಂದ್ರೆ ರಿಪೋರ್ಟ್ ಬಂದ ನಂತರ ಮುಂದಿನ ಆ್ಯಕ್ಷನ್ ಓಕೆ ಎಲ್ಲರಿಗೂ ಧನ್ಯವಾದ